ನನ್ನ ಮಾತಿಗೆ ಒಪ್ಪಿದಂತವರು ಇಂದಿನ ಈ ಶುಭ ಗಳಿಗೆಯಲ್ಲಿ ದಿಬ್ಬಣವನ್ನ ಕೂಡಿಕೊಂಡು ಬರ್ತಾರೆ ಎನ್ನುವುದಾಗಿ ತಿಳಿಸಿದ್ದಾರೆ. ನೋಡಿ, ನಿರೀಕ್ಷೆಯಲ್ಲಿ ಎದುರಿಸುತ್ತೇನೆ.
ಬರುವುದಕ್ಕೆ ಹೇಳ್ತಾರೆ, ಬಂದ ನಂತರ ಯಾರು ಗೋಚರಿಸುವುದಿಲ್ಲ. ಮದುವೆಯ ಸ್ಥಳಕ್ಕೆ ಬರುವಾಗ ಈಗ ಯಾರಾದರೂ ಸ್ವಾಗತಿಸುವರಿದ್ದಾರೆ. ಸಾಮಾನ್ಯದವನೇ ನಾನು, ಇನ್ನೂ ಕಾಣುವುದಿಲ್ಲ ಯಾರು.
ನಮಸ್ಕಾರ.
ನಮಸ್ಕಾರ.
ಪರಿಚಯ ಆಗ್ಲಿಲ್ಲ.
ನಮಸ್ಕಾರ ನಮಸ್ಕಾರ. ಬಹಳ ಸಂತೋಷ ಆಯ್ತು. ಈ ಊರಿನ ಕ್ರಮವೋ ಏನು, ಬಂದವರನ್ನು ಮದುಮಗನನ್ನು ಕರೆದುಕೊಂಡು ಹೋಗುವುದು ಮದುಮಗಳೇ ಆಗಿರ್ಬೇಕು.
ಯಾಕೆ? ಓ, ಹಾಗಾದ್ರೆ ನೀವು ಮದುಮಗರು ಹೀಗೆ ಬರಬೇಕು.
ಮದುಮಗಳೇ ಕರೆಯುವುದಲ್ಲ.
ಹೌದಾ? ಮದುಮಗನ ತಾಯಿ ಪಾಯಸ ಪರಿಹಾರಕ್ಕಾಗಿ ತಂಪು ಪಾನೀಯ, ಬಿಸಿ ಪಾನೀಯ ಯಾವ್ದು ಬೇಕು?
ನಾವೆಲ್ಲ ಬೇಕಾದ್ದನ್ನು ಹಿಡ್ಕೊಂಡೇ ಹೋಗುದು. ಹೌದು, ಅದನ್ನೆಲ್ಲ ಎಲ್ಲ ಆಗಿದೆ, ಎಲ್ಲ ಆಗಿದೆ, ಉಪಚಾರ ಆಗಿದೆ, ಎಲ್ಲ ಉಪಚಾರ ಆಗಿದೆ.
ಹೌದು, ಈಗ ಬರಬೇಕಾದವರು ಬರ್ಲಿಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಹೇಳ್ಬೇಕಲ್ವಾ?
ಯಾರು?
ನಮ್ಮ ಪುರೋಹಿತರು.
ನೀವು ಬರ್ಲಿಕ್ಕೆ ಹೇಳಿದ್ರೆ ಬಂದವರು.
ಇದೆಲ್ಲ ಆಗಿತ್ತು ತುಂಬ ಮದುವೆ.
ಮರೆ, ಅಲ್ಲಿಯೂ ನಾನೇ, ಇಲ್ಲಿಯೂ ನಾನೇ, ನಾನೇ ಒಬ್ಬ ಎಲ್ಲಿಗಂತ ಹೋಗುದು? ಎಲ್ಲೆಲ್ಲಿಯೂ ನಾನೇ, ಅಲ್ಲಿಯೂ ನಾನೇ, ಇಲ್ಲಿಯೂ ನಾನೇ.
ಮದುವೆ ಗೊತ್ತು ಶಾರದಾ ಗೊಜ್ಜೆ ಪೋಷಕ.
ಈಗ ಒಂದು ಎರಡು ಗೊಂಚೆ ಮುಗಿಸಿ ಬಂದದ್ದು. ನೀವೊಂದು ಹೇಳಿದ್ದೀರಿ ಮಾರ್ರೆ, ನನಗೆ ನೆನಪೇ ಇಲ್ಲ.
ಎಂತಕ್ಕೆ?
ಅದು ಇವತ್ತಲ್ಲ, ಅದು ಇವತ್ತಲ್ಲ.
ಅಲ್ಲ, ಮುಖ್ಯದ ವಿಷಯ ಬರುವುದು ನನ್ನ ವಿಷಯ.
ಅಲ್ಲಲ್ಲ, ಎರಡು ಕಡೆಯಲ್ಲಿ ಮುಗಿಸಿ ಬಂದದ್ದು. ನೀವೊಂದು ಹೇಳಿದ್ದೀರ, ಅದು ಇವತ್ತ ಇನ್ನೊಮ್ಮೆ ಅಂತ ನೆನಪಿಲ್ಲ ನನಗೆ.
ಎಂತದ್ದು?
ಯಾವುದೊಂದು ಕಾರ್ಯಕ್ರಮ ಉಂಟು ಅಂತ ಹೇಳಿದ್ದೀರಿ ನೀವು. ಹೌದು, ಆ ಉಪನಯನ ಅದಕ್ಕೆ ನಿಮ್ಗ
ಅಲ್ಲ ಅಲ್ಲ, ಪಕ್ಕದ.
ಪಕ್ಕದ ಮನೆಯಲ್ಲಿ ಇರ್ಬೋದು. ಅದೇ ನಿಮ್ಮಲ್ಲಿ ಉಪನಯನ ಇಲ್ಲ ಅಲ್ಲ, ಅದೇ ನಾನು ಹಾಗೆ ಮಾರ್ರೆ, ಎಲ್ಲ ಕಡೆಯಲ್ಲಿ ನಾನೇ. ಈಗ ಇಲ್ಲಿಗೆ ಹೇಳಿದ್ದಾರೆ, ಎಲ್ಲಿಂದ ಹೋಗುದು? ಈಗ ಇದನ್ನು ಮುಗಿಸಿ ಎರಡು ಕಡೆಗೆ ಹೋಗ್ಲಿಕ್ಕೆ ಉಂಟು.
ಹೌದಾ? ಮತ್ತೆ ಯಾಕೆ ಬರುದು?
ಹೌದು, ಮತ್ತೆ ಅವಸರ ಅವಸರ ಮುಗಿ, ನಾವು ಹೋಗ್ಲಿಕ್ಕಿದ್ದಾಗ ಮುಗಿದು ಹೋಗುದೇ.
ಅದು ಒಕ್ಕು ಒಕ್ಕು
ಮತ್ತೆ ಹಾ, ಬ್ರಾಹ್ಮಣರು ಯಾರು ಹೇಳಿದ್ದಾರೆ?
ಬ್ರಾಹ್ಮಣರೇ, ವಂದಿಸಿಕೊಂಡಿದ್ದೇನೆ. ನೀವು?
ಹಾ, ನಾನೊಬ್ಬನೇ.
ಹೌದು.
ಹಾ, ಹೇಳಮ್ಮ, ಏನು ವಿಷಯ?
ಅಲ್ಲ, ಬರುವಾಗಲೇ ಎಂತ ಮಾತಾಡು ಸ್ವಾಮಿ.
ಅದೇ ಬರ್ಲಿಕ್ಕೆ ಹೇಳಿದ್ದೀರಂತ, ಏನು ವಿಷಯ? ವಿಷಯ ಹಾ, ಹೌದು.
ಸ್ವಾಮಿ, ಬರ್ಲಿಕ್ಕೆ ಹೇಳಿದ್ದು ಗೊತ್ತಾಗ್ಲಿಲ್ವಾ? ಯಾಕೆ ಹೇಳಿದ್ದು ಸ್ವಾಮಿ?
ಯಾಕೆ ಗೊತ್ತಿಲ್ಲ ನಿಮಗೆ?
ಈಗ ಒಂದು ಮದುವೆ ಆಗ್ಬೇಕಲ್ವಾ?
ಹೌದಾ?
ಹೌದು.
ನಿಮಗ ಈ ಪ್ರಾಯಕ್ಕೆ ಇನ್ನೊಮ್ಮೆ ಇದೆಲ್ಲ ಬೇಕಾ?
ಯಾರು ಹೇಳಿದ್ದು ನಂಗೆ ಅಂತ ಹೇಳಿ?
ಮತ್ತೆ
ನನ್ಗೆ ಅಲ್ಲ, ನನ್ನ ಮಗಳಿಗೆ ಸ್ವಾಮಿ.
ಆ ಸಣ್ಣ ಮಗುವಿಗೆ ನಾನೆಲ್ಲ ನಾಮಕರಣಕ್ಕೆ ಬಂದದ್ದು ಅದೇ.
ಯಾವಾಗ ನೋಡಿದ್ದು ನೀವು? ಹೌದು, ಈಗ ಬೆಳೆದು ದೊಡ್ಡವಳಾಗಿದ್ದಾಳೆ.
ಹೌದಾ?
ಹಾ,
ಅದೇ ಹೇಳುದು, ಬಾಳೆಯ ಬೆಳವಣಿಗೆ ಬಾಳೆ ಅಂತೆ ಗೊತ್ತಾಗುದಿಲ್ಲ.
ಹೌದು.
ಹೌದಾ?
ಹಾ,
ಈಗ ಎಲ್ಲ ಸಿದ್ಧತೆ ಎಲ್ಲ ಆಗಿದೆ, ತಯಾರಿ ಎಲ್ಲ ಆಗಿದೆ.
ಎಲ್ಲ ಆಗಿದೆ, ತಯಾರಿ ಬಂದಿದ್ದಾರೆ.
ಬಂದಿದ್ದಾರ ಗಂಡಿನ ಕಡೆಯವರೆಲ್ಲ? ಎಲ್ಲಿ ಗಂಡಿಗೆ?
ಸ್ವಲ್ಪ ತಿರುಗಿ ಅಂತೆ ನೀವು. ಹಾಗೆಲ್ಲ ಸ್ವಾಮಿ, ನೋಡಿ ಅಲ್ಲಿ ಕೂತದ್ದು. ಹಾ, ಅವರೇ ಸ್ವಾಮಿ ಮದುಮಗ.
ಅದಿರ್ಲಿ, ಗಂಡನ ಕಡೆಯವರು ಯಾರು? ಈ ಜನ ಇವರ ಮದುಮಗ.
ಹೌದು ಹೌದು. ಹಾ,
ಏನು ಸ್ವಾಮಿ ಪುರೋಹಿತರೇ, ನಮಸ್ಕಾರ.
ಹಾ, ಮತ್ತೆ ಶುಭವಾಗಲಿ. ಎಲ್ಲಿ ನಿಮಗೆ ಎಲ್ಲಿ ಆಗಿದೆ?
ಆ?
ಎಲ್ಲಿ ಆಯ್ತು ನಿಮ್ಮದು?
ಈಗ ಇಲ್ಲಿ
ಎಂತದು?
ಎಂತದನ್ನು ಕೇಳಿದ್ರಿ ನೀವು?
ಊರೆಲ್ಲಿ ನಿಮ್ಮದು?
ಮಧುವನ, ಮಧುವನ.
ಆ? ಮಧುವನ? ಅಲ್ಲಿ ನೀವೇಯಾ?
ಆ ಪಾತಾಳದಲ್ಲಿ ನಾನೇ ಒಂದು ಕಟ್ಟಿಕೊಂಡದ್ದು ನಮ್ಮವರನ್ನು.
ಹಾ ಹಾ ಹಾ, ಪಾತಾಳದಲ್ಲಿ. ಹೌದಾ? ನೀವೇ ಕಟ್ಟಿಕೊಂಡದ್ದ?
ಆ
ಹಾ ಹಾ ಹಾ. ಈಗ ನಿಮಗೆ ಮದುವೆ ಆಗ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮಗೆ ಅನುಭವ ಎಲ್ಲ ಉಂಟಾ?
ಹೌದು. ಮದುವೆಗೆ ಒಂದು ಅನುಭವ ಬೇಕಾ?
ನೋಡಿ ಕೇಳಿ.
ನಾನು ಎಷ್ಟು ಮದುವೆ ಮಾಡುತ್ತಿದ್ದೇನೆ.
ಹೌದಾ?
ಆ
ಹಾ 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 ಹಾ. ಎಷ್ಟು ಮದುವೆ ಮಾಡಿಸಿದ್ರು ನಿಮ್ಮ ಮದುವೆಗೆ ಬರುವಾಗ ತಡವಾಗಿ ಬರುದಲ್ವಾ?
ತಡ ಆದದ್ದಲ್ಲ, ತಡ ಮಾಡಿಸಿದ್ದು ನನ್ನನ್ನು.
ಮತ್ತೆ ಮಾಡಿಸಿದ್ದ ಅದೇ, ಅದಕ್ಕೆ ನೀವು ಸಮಯ ಪ್ರಜ್ಞೆ ಇರ್ಬೇಕು.
ಆ ಸಮಯ ಪ್ರಜ್ಞೆ ಉಂಟು ಸ್ವಾಮಿ, ನಿಮಗೆ ಮುಹೂರ್ತದ ಸಮಯ ಗೊತ್ತಿಲ್ಲ.
ಈಗ ಹೆಣ್ಣನ್ನು ನೋಡ್ಬೇಕು ಅಂತ ನಿಮಗೆ ನಾವು
ಹಾ
ಪುರೋಹಿತ್ರೆ, ಇಲ್ಲಿ ಬನ್ನಿ.
ಏನಮ್ಮ?
ಹೇಗೆ ಹುಡುಗ ಆದೀತ ನನ್ನ ಮಗಳಿಗೆ?
ನನಗೆ ಗೊತ್ತಿಲ್ಲ, ನಿಮಗಾದ್ರೆ ನನಗೂ ಆದೀತು.
ಅಲ್ಲ, ಹಾಗೆಲ್ಲ ಕೇಳಿದ್ದು ನಿಮ್ಮತ್ರ ಒಂದು.
ಆದೀತು ಆದೀತು ಆದೀತು.
ಹೌದು.
ಹೋಗಿ ಒಳ್ಳೆ. ಈಗ ಹೆಣ್ಣನ್ನು ನೋಡಿದ್ದೀರಾ?
ನಾನು ನೋಡ್ಲಿಲ್ಲ, ತಾಯಿಯನ್ನು ನೋಡಿದ್ದೇನೆ, ಆಗ್ಬೋದು ಅಂತೇಳಿ.
ತಾಯಿಯನ್ನು ನೋಡಿದ್ರೆ ಆಗ್ತದಾ?
ಆ ತಾಯಿಯನ್ನು ನೋಡಿದ್ರೆ ಮಗಳನ್ನು ನೋಡಿದ ಹಾಗೆ.
ನೀವು ಕರ್ಕೊಂಡು ಹೋಗುದು ಯಾರನ್ನು? ತಾಯಿಯನ್ನ, ಮಗಳನ್ನ? ನನ್ನ ಬಾಯಲ್ಲಿ ಏನೇನು ಮಾತಾಡಬಾರ್ದು ನೀವು.
ಬರುದಾದ್ರೆ ಇಬ್ರು, ಬರುದಾದ್ರೆ ಇಬ್ಬರು ಕರ್ಕೊಂಡು ಹೋಗ್ತೇನೆ.
ಯಾಕೆ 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 ಯಾಕೆ?
ಅತ್ತೆ ನನ್ನ ಜೊತೆಯಲ್ಲಿರ್ಲಿ, ಇರ್ಲಿ, ನನ್ನ ಮನೆಯಲ್ಲಿ ಭಾಗ ನನ್ನ ಹೆಂಡತಿಯನ್ನು ನೋಡಿಕೊಳ್ಳಿಕ್ಕೆ.
ಮತ್ತೆ ಇಲ್ಲಿ ಯಾರು?
ಇಲ್ಲಿ ಯಾರಾದ್ರೂ ಇರ್ಲಿ,
ನಿಮ್ಮ ಮಗಳಿಗೆ ಬೇಡಮ್ಮ. ಇವ ಏನೆಲ್ಲ ಮಾತಾಡ್ತಾರೆ, ಹಾಗೆಲ್ಲ ಮಾತಾಡುವ ಕ್ರಮ ಉಂಟಾ?
ನನ್ನ ಅತ್ತೆಯನ್ನು ಕರ್ಕೊಂಡು ಹೋದ್ರೆ ನೀವೇ
ನಿಮ್ಮ ಮತ್ತೆ ಅತ್ತೆಯನ್ನು ಕರ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ದಿದ್ದಿ ಅಂತ ಹೇಳಿದ್ರೆ ಯಾರು? ಯಾರು?
ಮಹಾರಾಣಿ,
ಆ ಮಹಾರಾಣಿ ಅಲ್ಲ, ಅವರ ಯೋಗ್ಯತೆ ಗೊತ್ತು ನಿಮ್ಗೆ. ಅವರನ್ನು ನೀವು ಅಲ್ಲಿ ಕರ್ಕೊಂಡು ಹೋದ್ರೆ ಮತ್ತೆ ಇಲ್ಲಿ ಯಾರು?
ನಮ್ಮ ವಂಶದವರ ಯೋಗ್ಯತೆ ಭಟ್ರೆ.
ನಿಮ್ಮ ವಂಶದವರು ಇರ್ಲಿ ಗೊತ್ತಾ? ಮತ್ತೆ ಯಾರಲ್ಲಿ ಹೆಣ್ಣನ್ನು ಕರ್ಕೊಂಡು ಬನ್ನಿ. ಹೆಣ್ಣು ನೋಡಿ ನೋಡಿ.
ಇಲ್ಲ ಇಲ್ಲ,
ಎಲ್ಲಿಗೆ?
ಯಾರು ಕೆಡ್ದದ್ದು? ಯಾರು
ಕೆರೆದದ್ದು ಹುಣ್ಣಾದವರು ನಿಂಬಾಟಿಗೆ ಕೆರೆದದ್ದು ಕೆರಲಿಕ್ಕೆ ಏನಾಗಿದೆ?
ಏನು ಭಟ್ರೆ,
ನನ್ನನ್ನು ಕೆಟ್ಟದ್ದು ನೀವಾ?
ನಾನೇ ಕರೆದದ್ದು.
ಮದುವೆಗೆಲ್ಲ ಹೋಗುವಾಗ ಮಗಳನ್ನು ಕರ್ಕೊಂಡು ಬರು, ನಿಮ್ಮ
ಯಾರು ಮಗಳು?
ಫೋನ್ ಕೊಡು,
ಯಾರ ಮಗಳು?
ಹೆಂಡತಿಯನ್ನು ಕರ್ಕೊಂಡು ಬರು, ನಿಮ್ಮ ಮಗಳಲ್ವಾ?
ಕ್ಯಾಮ್ರಾಗೆ ಎತ್ಕೊಳ್ಳು.
ನಾನು ಮದುವೆ ಮಾಡಿದ್ದು.
ಹೆಂಗ್ ನೆಟ್ ತೆಗೆಪರೆ.
ಓ ಭಟ್ರೆ, ಇಲ್ಲಿ ಇಲ್ಲಿ ಓ ಭಟ್ರೆ,
ಇಬ್ಬರು ಒಟ್ಟಿಗೆ ಇದ್ದಾರೆ, ಎಲ್ಲಿಗೆ ಹೋಗುದು?
ನಾನು ಕೇಳಿದ್ರಲ್ಲಿ ಏನು ತಪ್ಪು?
ಏನ್ ತಪ್ಪುಂಟು? ಇದು ಯಾರು? ನನ್ನ ಮಗಳ, ನನ್ನ ಹೆಂಡತಿ.
ಅದನ್ನು ಹೇಳಿದ್ರೆ ಆಯ್ತಲ್ಲ,
ಮತ್ತೆ ಆರನೇ ಹೆಂಡತಿ,
ಅದನ್ನು ಹೇಳಿದ್ರೆ ಆಯ್ತಲ್ಲ.
ಆರನೇ ಹೆಂಡತಿ. ಅದಂದ್ರೆ ವಿಷಯ, ನನಗೆ ಹೆಂಡತಿ ಉಳಿಯುವುದಿಲ್ಲ ನನ್ನ ಜೊತೆಯಲ್ಲಿ.
ಒಳ್ಳೆ ಹೆಂಡತಿ ಅದು. ಹಾ
ಅದಂದ್ರೆ ಅವಳ ನನ್ನ ಜಾತಕದಲ್ಲಿ ಹೆಂಡತಿ ಸಾಯುವ ಯೋಗ.
ಹೌದಾ?
ಹಾ, ಮದುವೆ ಒಂದು ವರ್ಷದೊಳಗೆ ಹೆಂಡತಿ ಸಾಯುವುದು.
ಹಾ ಹಾ ಆರನೇದು ಆದ್ರೂ ಒಪ್ಪಿಕೊಂಡ್ರು ನೋಡಿ.
5 ಹೋಗಿದೆ, ಇದು ಆರನೇದು. ಹೌದು ಹೌದು, ಒಪ್ಪಿಕೊಳ್ಳ, ಇದು ಹೋಗುದಿಲ್ಲ.
ಹಾ ಯಾಕೆ?
ಯಾಕೆ? ಇದ್ರ ಜಾತಕದಲ್ಲಿ ಗಂಡ ಸಾಯುವ ಯೋಗ.
ಆದ್ರೂ ಬೀಳಿದ್ದೀರಿ
ಹೌದು, ಈಗ ನನ್ನ ಜಾತಕದಲ್ಲಿ ಹೆಂಡತಿ ಸಾಯೋ, ಜಾತಕ ಜಾತಕ ಹೊಡೆದಾಡ್ತುಂಟು, ನಾವು ಸರಿಯಾಗಿದೆ.
ಭಟ್ರೆ, ನೀವು ಮುಟ್ಟಿದಾಗ ನನಗೆ ಜುಮ್ಮ
ಚುಪ್ಪು ನನ್ನ ಹೆಂಡತಿಯನ್ನು ಮುಟ್ಟಿ ಮತ್ತೆ
ನನ್ನನ್ನು ಕರ್ತದ್ದೇ ಯಾಕೆ ಸ್ವಾಮಿ?
ಕರ್ದದ್ದ ಹೆಣ್ಣನ್ನು ಕರ್ಕೊಂಡು ಹೋಗು.
ಅವು ಅವು.
ಹೀಗೆ ನಿಮಗೆ ಎಲ್ಲೆಲ್ಲ ಡಿಮ್ ಆಗ್ತದೆ ಅಂತ ಯಾರಿಗೂ ಗೊತ್ತು?
ಝೂಮ್.
ನನಗೆ ಸಂತೋಷ ಆಯ್ತು ನಿಮ್ಮ ಹೆಂಡತಿಯನ್ನು ನೋಡಿ.
ಹಾಗಿರ್ಬೇಕು, ಅದು ಗಮ್ಮತ್ತಂತ ಹೇಳಿದ್ರೆ.
ಸಂತೋಷ ಸಂತೋಷ.
ಶುಭ. ಈಗ ನಿಮ್ಗೆ ಮದುವೆ ಅಂತ ಗುರು ಹಿರಿಯರೆಲ್ಲ ಇದ್ರು, ನಿಶ್ಚಯ ಮಾಡಿದ್ದಾರೆ. ನಿಮ್ಮ ಒಪ್ಪಿಗೆ ಉಂಟಲ್ಲ?
ಅಮ್ಮನಿಗೆ ಆದೀತು ಅಂತಾದ್ರೆ ನಮಗೆ ಆದೀತು.
ಮದುವೆ ಆಗಿ ಹೋಗುವವರು ಯಾರು? ನೀವು ಅವರ?
ನಾನೇ.
ಹಾ, ಹಾಗಾದ್ರೆ ನಿಮ್ಮ ಒಪ್ಪಿಗೆ ಬೇಕು.
ಅಮ್ಮನ ಒಟ್ಟಿಗೆ ಬೇಕಲ್ಲ.
ಅಮ್ಮನ ಒಪ್ಪಿಗೆ ಉಂಟಲ್ಲ, ಹಾಗೆ ಅಲ್ವಾ ಅವರು ಬಂದದ್ದು? ಹಾ.
ಅರಮನೆಗೆ ಸೇವಕಿಯಾಗಿ ಕಳಿಸಬಹುದಾ?
ಯಾವುದು ಬೇಡ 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 ಬೇಡ. ನನ್ನ ಮನೆಗೆ ಸೇವಕ್ಕೆ ಯಾರನ್ನು ಕಲಿಸ್ತೀರಿ ನೀವು? ನಿಮ್ಮ ಮನೆಗೆ ನನ್ನ ಹೆಂಡತಿಯನ್ನು ಕಲಿಸಿದ್ರೆ ನನ್ನ ಮನೆಗೆ ಯಾರನ್ನು ಕಲಿಸ್ತೀರಿ?
ಯಾರಾದ್ರೂ ಒಂದು ಏಳನೇದಾಗ್ಲಿ.
ಏಳನೇದು ಬೇಡ.
ಆರಾಯ್ತಲ್ಲ.
ಹಾ, ಬೇಡ, ಅದೇ ಸಾಕು. ಇದು ಈಗ ಹೆಣ್ಣನ್ನು ಕರೆದಿದ್ದೇವೆ ನೋಡಿ. ನೀವು ನಗಿಸಿ ನಡೆಸಿ ಮಾತಾಡ್ಲಿಕ್ಕೆ ಏನಾದ್ರೂ ಇದ್ರೆ ಮಾತಾಡಿ.
ಎಲ್ಲ ಸರಿ ಇರ್ಬೋದಪ್ಪ.
ಎಲ್ಲ ಸರಿ ಇಲ್ಲ ಅಂತಲ್ಲ, ನೋಡಿ. ನೋಡಿ, ಹೀಗೆ ಹೇಗುಂಟು ಪರಿಸ್ಥಿತಿ, ಹೇಗುಂಟು? ಮದುವೆ ಮನೆಯಲ್ಲಿ ನೋಡುದು ಹೆಣ್ಣನ್ನು, ಹಿರಿಯರು ನೋಡಿ ನಿಶ್ಚಯ ಮಾಡ್ತಾರೆ.
ಹೌದು.
ಮದುವೆ ಮಂಟಪದಲ್ಲಿ ಹೆಣ್ಣನ್ನು ನೋಡ್ತಾರೆ. ಒಂದು ವರ್ಷದೊಳಗೆ ವಿಚ್ಛೇದನ. ಅದರಲ್ಲಿ ಯಾರಿಗೆಲ್ಲ ಪಾಲುಂಟು, ಯಾರಿಗೆಲ್ಲ ದೋಷ ಉಂಟು ಗೊತ್ತುಂಟಾ? ವರ, ಪಿತ, ಪುರೋಹಿತ ಸಹಿತ ಎಲ್ಲ ಸಹಿತ.
ಯಾರಿಗಿಲ್ಲ. ಪುರೋಹಿತ
ಹಾಗೆ ನೋಡಿ, ಆಗುದಾದ್ರೆ ಮತ್ತೆ ಮುಂದುವರಿಸ.
ಹಾಗೆ ಆದೀತು. ಇಬ್ರು ಆಯ್ತು, ಇಬ್ರು ಆಯ್ತು,
ಹಾ ಹಾ, ಅದು ಅದು ನೀವು ಅದಕ್ಕೆ ಅವರಿಗೆ, ಅವರು ಅದು ಇಬ್ಬರು ಅದು.
ಇಬ್ರು ಆಯ್ತು.
ಹಾ, ವ್ಯವಸ್ಥೆ ಮಾಡುವ. ಈಗ ಮದುವೆ ಅಲ್ಲ. ಎಲ್ಲಿ? ಗಾಳಿಪಟ ಯಾಕೆ? ಅಂತರ್ಪಟ. ನಿಮ್ಮ ಜೊತೆಯಲ್ಲಿ ಯಾರು ಇಲ್ಲಲ್ಲ, ಅಪ್ಪ ಅಮ್ಮ ಎಲ್ಲ, ಅದಕ್ಕೆ ನಾನೇ ಕೊಟ್ಟದ್ದು.
ಇಲ್ಲ, ಎಲ್ಲ ಇದ್ದೇ ಹಿಂದೆ ಇದ್ದಾರೆ, ಅವರ ಮಧ್ಯಕ್ಕೆಲ್ಲ ಬರುವುದಿಲ್ಲ.
ಹೌದು, ಅದೇ ಅವರ ಹೆಣ್ಣಿನ ಕೈಯಲ್ಲಿ ಹೆಣ್ಣಿನ ತಾಯಿ ಕೊಟ್ಟರು, ಮಾಲೆ ಕೊಟ್ಟರು.
ನೀವು ಗೊತ್ತಾಯ್ತಲ್ಲ ಹಿರಿಯರು.
ಅದೇ ನಿಮ್ಮ ಕೈಯಲ್ಲಿ ನಿಮಗೆ ಅಪ್ಪ ಅಮ್ಮ ಯಾರಿಲ್ಲ.